ನಮ್ಮ ಪುಟ್ಟರಾಜಿ ಗವಾಯಿ ಗುರುಗಳಾದಂಥ ಅವರು ಸಂಗೀತ ಲೋಕದಲ್ಲಿ ಮಾಡಿದಂಥ ಅಪೂರ್ವ ಸಾಧನೆಯನ್ನು ಅವರು ಅಗಲಿದಾಗ ಒಂದು ಭಾವುಕ ಗೀತೆ ಇದು. ಭಜನಾ ಪದದಲ್ಲಿ ರೂಪದಲ್ಲಿ ಹಾಡಿದಂಥ ಹಾಡು. ಕನ್ಕೂರ್ ಈಶ್ವರ್ ಅಂತ ಹೇಳಿ ಅವರು ಹಾಡಿದ್ದಾರೆ. ಅದು ಒಂದು ಎರಡು ಲೈನ್ ಹಾಡಲಿಕ್ಕೆ ಇಷ್ಟಪಡ್ತೇನೆ. ಅಮರ ಜ್ಯೋತಿ ಮರೆಯಾಗಿ ಹೋಯಿತು ಸಂಗೀತ ಲೋಕದಿಂದ, ಜ್ಯೋತಿ ರೂಪದಲ್ಲಿ ಲೋಕ ಬೆಳಗಿತ್ತು ಗಾನ ಸಂಗೀತದಿಂದ, ಗಾನ ಸಂಗೀತದಿಂದ. ಅಮರ ಜ್ಯೋತಿ ಮರೆಯಾಗಿ ಹೋಯಿತು ಸಂಗೀತ ಲೋಕದಿಂದ, ಜ್ಯೋತಿ ರೂಪದಲ್ಲಿ ಲೋಕ ಬೆಳಗಿತ್ತು ಗಾನ ಸಂಗೀತದಿಂದ, ಗಾನ ಸಂಗೀತದಿಂದ. ಚಿಕ್ಕ ವಯಸ್ಸಿನ್ಯಾಗ ಕಣ್ಣ ಕಳೆದುಕೊಂಡು ಆಗಿ ಬಿಟ್ಟ ಅಂದ, ಪುಟ್ಟ ಬಾಲ ಇವ ದಿಟ್ಟ ಹೆಜ್ಜೆ ಇಟ್ಟು ಪುಟ್ಟ ರಾಜನಾದ. ಚಿಕ್ಕ ವಯಸ್ಸಿನ್ಯಾಗ ಕಣ್ಣ ಕಳೆದುಕೊಂಡು ಆಗಿ ಬಿಟ್ಟ ಅಂದ, ಪುಟ್ಟ ಬಾಲ ಇವ ದಿಟ್ಟ ಹೆಜ್ಜೆ ಇಟ್ಟು ಪುಟ್ಟ ರಾಜನಾದ. ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜ, ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜ, ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜ, ಶ್ರೀ ಗುರು ಪುಟ್ಟರಾಜ. ಅಮರ ಜ್ಯೋತಿ ಮರೆಯಾಗಿ ಹೋಯಿತು ಸಂಗೀತ ಲೋಕದಿಂದ, ಜ್ಯೋತಿ ರೂಪದಲ್ಲಿ ಲೋಕ ಬೆಳಗಿತ್ತು ಗಾನ ಸಂಗೀತದಿಂದ, ಗಾನ ಸಂಗೀತದಿಂದ. ಚಿಕ್ಕ ಅನಾಥರು ಸಣ್ಣ ಹುಡುಗರು ಬಾರೋ ಕರಿತಾರ, ಕೈ ಮಾಡಿ ನಿನಗ ಪ್ರೀತಿಯಿಂದ ಕರೆದು ತರತಾರ. ಚಿಕ್ಕ ಅನಾಥರು ಅಂದ ಮಕ್ಕಳು ಬಾರೋ ಒಮ್ಮ್ಯಾರ, ಕೈ ಮಾಡಿ ಕರಿತಾರ ಪ್ರೀತಿಲೆ ನಿನ್ನ ಕರೆದು ತರುತ್ತಾರ. ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜ, ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜ, ನಮ್ಮ ಗದುಗಿನ ದೇವರ ಶ್ರೀ ಗುರು ಪುಟ್ಟರಾಜ, ಶ್ರೀ ಗುರು ಪುಟ್ಟರಾಜ.
ಅಮರ ಜ್ಯೋತಿ ಮರೆಯಾಗಿ ಹೋಯಿತು ಸಂಗೀತ ಲೋಕದಿಂದ. ಜ್ಯೋತಿ ರೂಪದಲ್ಲಿ ಲೋಕ ಬೆಳಗಿತ್ತು ಗಾನ ಸಂಗೀತದಿಂದ, ಗಾನ ಸಂಗೀತದಿಂದ. ಅಮರ ಜ್ಯೋತಿ ಮರೆಯಾಗಿ ಹೋಯಿತು ಸಂಗೀತ ಲೋಕದಿಂದ. ಜ್ಯೋತಿ ರೂಪದಲ್ಲಿ ಲೋಕ ಬೆಳಗಿತ್ತು ಗಾನ ಸಂಗೀತದಿಂದ, ಗಾನ ಸಂಗೀತದಿಂದ.